ಏನು ಹುಡುಗಿ ಕಾಲಕ್ಕೆ ಕೇಳ್ತಾರೆ, ಕಾಲೇಜ್ಗೂ ಸರಿಯಾಗಿ ಹೋಗಂಗಿಲ್ಲ, ಬರೀ ರೀಲ್ಸ್ ಮಾಡ್ತಾಳತ್ತ. ಅದೊಂದು ಮೊಬೈಲ್ ತಿಕ್ಕುದು ಹಿಡ್ದ ಮೊಬೈಲ್ ಮೊಬೈಲ್ ಅಂತ ನಾನು ತಲೆ ಕೆಟ್ಟೈತಿ. ಕಾಲಿಗೆ ಕಾಲೇಜ್ಗೆ ಹೋಗಂದ್ರೆ ಅಲ್ಲಿಯೂ ಸರಿಯಾಗಿ ಹೋಗಲ್ಲ. ಇದು ಮನ್ಯಾಗ ದನಗಳಿಂದ ಹೋಗಿ ಒಂದು ದಗದ ಮಾಡೋದ್ರೆ ಇಲ್ಲೂ ಮಾಡಂಗಿಲ್ಲ. ನಾ ಕೆಲವೊಂದು ಮಗಳಿಗೆ ರೊಟ್ಟಿ ಬರಂಗಿಲ್ಲ, ರೊಟ್ಟಿ ಒಣಗಿ ರೊಟ್ಟಿ ಏನು ಮಾಡ್ತಿದ್ರು ಕಾಲಕ್ಕೆ ಕೇಳ್ತಾರೆ. ಒಂದರೆ ಹ್ಞೂ ತಳ ಹಾಂ ತಳ ಸಾಕಾಗಿ ಹೋಗೈತಿ ಕಾಲಾಗ. ದಗದ ಮಾಡಿ ಮಾಡಿ ನನಗೆ ಸಾಕಾಗೈತಿ. ಒಂದು ಟಾಪಿಗೆ ಕೈ ಬಿಟ್ಟಾದ್ರೆ ಬರ್ತೈತಿಲ್ಲ, ಒಂದಿಟ್ಟು ಕೈ ಬಿಟ್ಟಾದ್ರೆ.
ಬುಲೆಟ್ ಗಾಡಿ ಮ್ಯಾಲ ಮಾವ ಚಂದ ಕಾಣವ, ನನ್ನ ನೋಡಿ ಮನಗಂಡ ಹುರುಪಿಲಿ ಮೀಸೆತ್ತಿರುವ.
ಏನು ನಿನ್ನವನ ಏನು ಮೊಬೈಲ್ ಹಿಡ್ಕೊಂಡು ಕೂತದಿ? ಅಲ್ಲಿ ದನಗಳಿಗೆ ಮೇವು ಇಲ್ಲ, ನೀರಿಲ್ಲ, ಅಲ್ಲಿ ಕಾಲೇಜ್ಗೆ ಹೋಗೋ ಹೊತ್ತಾಗೈತಿ. ಮತ್ತು ನನ್ನ ಹೊಟ್ಟೆ ಹಸದೈತಿ, ಊಟ ಇಲ್ಲ. ಒಟ್ಟು ಅದೊಂದು ಮೊಬೈಲ್ ತಿಕ್ಕುದ ತಿಕ್ಕುದು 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 ತಲೆಯೇರಿ ನಿಂದು ಬರೋಬರಿ ಐತಿಲ್ಲ ಅನ್ಸಾಕತೈತಿ ನಾನು.
ಯಪ್ಪ, ಮ್ಯಾವು ಇಲ್ಲ ಅಂದ್ರ ನೀ ಒಯ್ದ್ ಹಾಕ್ಬೇಕ. ನೀನ್ ಹೊಟ್ಟೆ ಹಸಿದಂದ್ರ ಹೋಗ್ ನ್ಯಾರಿ ಮಾಡ. ನನ್ಗ ಯಾಕೆ ಹೇಳಾತಿದಿ?
ಮತ್ತು ನೀವು ಒಂದಿಟ್ಟು ಹೆಣ್ಮಗಳಾಗಿ ಒಂದಿಟ್ಟು ನೀಡೋದು ಮಾಡೋಂಗಿಲ್ಲ
ನಾ ನಿನಗ್ ಊಟಕ್ ಹಾಕೊಡ್ಬೇಕನ? ನನಗ ರೀಲ್ಸ್ ಮಾಡಾಕ ಟೈಮ್ ಇಲ್ಲ ಯಪ್ಪ. ದಿನಾ 3 ರೀಲ್ಸ್ ಹಾಕ್ಬೇಕ್ ನಾ. ಮುಂಜಾನೆ 7ಕ್ಕೊಂದ್, ಮಧ್ಯಾಹ್ನ 12ಕ್ಕೊಂದ್, ಮತ್ ಸಂಜಿಕ 4ಕ್ಕೊಂದ್.
ಚಲೋ ಹಡದ್ ನ್ಯಾಯವ ನೀನು. ಎಲ್ಲಿಯೂ ಬಂದು ಈ ಹಾಳಾದ ಮೊಬೈಲ 3 ಹೊತ್ತು 3 ಟೈಮ್ ಮಾಡ್ತನ ಅಂತ ಹೇಳಾಕತ್ತಿದೆ. ಅದ್ರಾಗ ರೀಲ್ಸ ಹಿಂಗೆ ತಿಕ್ಕುದ ತಿಕ್ಕುದು, ಆದ್ರೆ ಅದರಿಂದ ಏನು ಲಾಭ ಐತಿ ನಿನಗೆ? ಹಾಂ, ಕಣ್ಣು ಬಾದಕ್ಕಾವ ನಿಮ್ಮ ಮುಂದೆ ಬರ್ಬರ್ತಾ ನಿಮ್ಮ ತಲೆನೂ ಕೆಡ್ತಾವ. ಈ ಹಾಳಾದ ಮೊಬೈಲ್ ಯಾವ ಕಂಡು ಹಿಡ್ದೋ ನನಗೆ ಒಂದು ತಿಳಿಲ್ಲ ನಂಗೆ. ಚಳತ್ ಹರೇಣ್ಯ ಸಾಲಿಲ್ಲ ಸಮುದಿಲ್ಲ, ಒಟ್ಟು ತಿಕ್ಕುದು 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 ಹಿಂಗೆ ಮಾಡಿ.
ಯಪ್ಪ, ದಿನ 3 ರೀಲ್ಸ್ ತಪ್ಲಾರ್ದೆ ಹಾಕ್ತೀನ. ಮುಂಜಾನೆ 7ಕ್ಕೊಂದ್ ಹಾಕ್ತೀನಿ, ಮಧ್ಯಾಹ್ನ 12ಕ್ಕೊಂದ್ ಹಾಕ್ತೀನಿ, ಸಂಜಿಕ 4ಕ್ಕೊಂದ್ ಹಾಕ್ತೀನಿ. ಆದ್ರೂನು 50 ಮ್ಯಾಲ ವ್ಯೂಸ ಬರವಲ್ಲು. ಅದಕ್ಕ ಅಪ್ಪ ನಂಗ ಐಫೋನ್ ಕೊಡ್ಸು. ಐಫೋನ್ ಕೊಡ್ಸಿದ್ರೆ ಏನಾಕದ, ಫುಲ್ ಕ್ಲಾರಿಟಿ ಇರ್ತೈತಿ. ಅವಾಗ ನನ್ ರೀಲ್ಸ್ ಎಲ್ಲ ವೈರಲ್ ಆಕ್ಕವು.
ಏನಯ್ಯವ್ವ ಐಫೋನ ಪತಿ, ಅದಕ್ಕೆ ಎಟ್ರೆ ಬೀಳ್ತೈತಿ ನನಗೆ ಗೊತ್ತಬೇಕಲ್ಲ.
ಅದಕ್ಕೇನ್ ಬಾಳ್ ಬೀಳಂಗಿಲ್ಲಪ್ಪ, ಬರೇ 1.5 ಲಕ್ಷ.
ಹ್ಞೂ
ಒಂದ್ ಎಮ್ಮಿ ಮಾರೈತಿ, ಬಂದ ಬಿಡ್ತೈತಿ.
ಹ್ಞೂ ಬರೇ 1.5 ಲಕ್ಷ ನಿನಗೆ ಈಸ ಅನಿಸಿದಾನೆ 1.5 ಲಕ್ಷ? ಹಾಂ, ಒಂದು ಹೊಲ ಬಡ್ಡ್ಯಾಗ ಹಿಡಿಯಾಕ ಬರ್ತೈತಿ. 1.5 ಲಕ್ಷ ಕೊಟ್ರೆ 1 ಎಕರೆ ಹೊಲ ಬಡ್ಡ್ಯಾಗ ಸಿಗ್ತೈತಿ. ಅದು ಇದು ಬಿಟ್ಟು 1.5 ಲಕ್ಷ ಕೊಟ್ಟ ಐಫೋನ್ ತೊಗೊಂಬ ಏನೋ ನೀನು ಅವನ.
ಅಲ್ಲ, ಈಗೇ ರಗಡ್ ಹೊಲ ಐತಿ, ಹೊಲ ತಗೊಂಡ್ ಏನ್ ಮಾಡ್ತಿ? ನಾ ಫೇಮಸ್ ಆಗ್ಬೇಕು, ನಾ ಇನ್ಸ್ಟಾಗ್ರಾಮ್ ಸ್ಟಾರ್ ಆಗ್ಬೇಕು. ಯಪ್ಪ, ನನ್ಗ ಐಫೋನ್ ನೀ ಏನ್ ಮಾಡ್ತಿ ಗೊತ್ತಿಲ್ಲ, ಒಟ್ ನನ್ಗ ಐಫೋನ್ ಬೇಕ.
ಹಿಂಗಾಯ್ತು ನೋಡಿ ಈಗಿನ ಹುಡುಗರ್ದು. ಹೊಲ ಹೋಗ್ಲೆಲ್ಲ ಕರೆ ಈಗ ಸ್ಟಾರ್ ಆಗ್ಬೇಕು. ಓ ನನಗೇನು ನಿಗುದಿಲ್ವ ಕೊಡ್ಸು.
ಯಪ್ಪ, ನೀ ಅದೆಲ್ಲ ಹೇಳಕ್ ಹೋಗ್ಬೇಡ ನನಗ. ನನಗ ಐಫೋನ್ ಬೇಕು. ನೀ ಏನ್ ಮಾಡ್ತಿ ಮಾಡ, ಒಟ್ ಬೇಕು.
ತಂಗಿ. ಅಲ್ಲ, ಸೆಕೆಂಡ್ ಇಯರ್ ರ್ಯಾಂಕ್ ಬಂದದ ತೇಶನ್ ನಿನ್ನ ಇಂಜಿನಿಯರಿಂಗ್ ಮಾಡಕ್ಕೆ ಹಚ್ಚಿನಿ. ಆದ್ರೆ ನೀನು ಈ ಸೆಕೆಂಡ್ ಇಯರ್ ಮುಗಿದ ಬಳಿಕ ಇಂಜಿನಿಯರಿಂಗ್ ಮಾಡಕ್ಕೆ ಇದ್ದಾಗ ಆ ಸಾಲಿ ಕಡೆ ಏನೋ ಲಕ್ಷ ಇಲ್ಲ ನಿಂದು, ಬರೇ ಮೊಬೈಲ್ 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 ಐತಿ. ಹಾಂ, ಹಿಂಗೆ ಯಾಕೆ ಮಾಡಕತ್ತಿದೀವ? ಕಮ್ಗೆ ಸಾಲಿ ಕಲಿದ್ ಬಿಟ್ಟ.
ಯಪ್ಪ, ಸಾಲಿ ಯಾರ್ ಬೇಕಾದ್ರೂ ಕಲಿಬೋದು, ಆದ್ರ ಇನ್ಸ್ಟಾಗ್ರಾಮ್ ಸ್ಟಾರ್ ಎಲ್ಲರೂ ಆಗಕ್ಕಾಗಲ್ಲ. ಟ್ಯಾಲೆಂಟ್ ಇರೋರು ಅಷ್ಟ ಆಗ್ತಾರ. ನಿನಗೇನ್ ಗೊತ್ತೈತಿ? ಈಗ ಓದೋರ್ಕಿನ ನೌಕರಿ ಮಾಡೋರ್ಕಿನ ಸೋಶಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಇರ್ತಾರಲ್ಲ, ಅವ್ರೇ ಎಷ್ಟ್ ರಿಚ್ ಆಗಿರ್ತಾರ ಗೊತ್ತನ? ನೇಮ ಫೇಮ ಎಲ್ಲಾ ಸಿಗ್ತೈತಿ. ಇದೆಲ್ಲಾ ನಿನಗ್ ತಿಳಿದಿಲ್ಲ. ಒಟ್ ನನ್ಗ ಐಫೋನ್ ಕೊಡ್ಸೋದೊಂದ್ ಮಾಡ್ನಿ ಅಷ್ಟ.
ಇವ ಇಲ್ಲದ ಏನು ನನ್ನ ತಲ್ಯಾಗ ಹುಳ ತುಂಬಾಕೈತಿ? ಏನು ಸೋಷಿಯಲ್ ಅತ್ತೀವೋ, ಏನು ಅದರಾಗ ಚಿತ್ರ ಬರ್ತಾವತ್ತೀವೋ, ರೊಕ್ಕ ಎಲ್ಲಿ ಬರ್ತಾವತ್ತೀವೋ, ನನಗೇನು ಒಂದು ತಿಳಿವಲ್ವ. ನೀನು ಟೈಮ್ ಆಗೈತಿ, ಸರಳ ಕಾಲೇಜ್ಗೆ ಹೋಗಿ ಈಗ ಎದ್ದು ಹೋಗಿಬಿಡಿ.
ಆಯ್ತಾ, ನಾ ಕಾಲೇಜ್ಗೆ ಹೋಗ್ತೀನಿ.
ಹಾಂ
ಒಟ್ 2 ದಿನದಾಗ ನನ್ಗ ಐಫೋನ್ ಬೇಕ್ ನೋಡ್.
ಹ್ಞೂ ಆಯ್ತಾಳ ಹೋಗಿ. ಐಫೋನ್ ಬೇಕತ್ತ ಐಫೋನ್ ಏನು ಐಫೋನು ಏನು ಮುತ್ಯಾನ ಫೋನು ತಗದಾಳಿ.
Smallest unit into which substance can be divided with changing its chemical. Without into which it can divided without changing its chemical. The smallest into which substance can be divided. The smallest unit into which substance can the smallest unit into which substance. Nimmi, ಏ ನಿಮ್ಮಿ.
ಈ ಹುಡುಗಿ ಇಟ್ಟು ಒದರಾಕತೈತಿ, ಅದು ನಮ್ಮ ಹುಡುಗಿ ಒಳಗೆ ಏನು ಮಾಡಾಕತ್ತೈತೋ ಏನಿಲ್ಲ ಆಂಬಲ್ ಒದರ್ರೆ ಕೇಳಿಸೋದೇ ಇಲ್ಲ. ತಂಗಿ ಬಾಯ್ಲಿ ಬಾ ಬಾ.
ಹಾ ರೀ.
ಈಗ ಬಂದಿ?
ಹಾ ರೀ.
ಹ್ಞೂ ಕುಂಡ್ರು. ಓದಾಕತ್ತಿದ್ದಿಲ್ವ?
ಹ್ಞೂ, ಓದಾಕತ್ತಿದ್ದೆ ರೀ. ಏನ್ ಅಟ್ ಕರ್ಯಾಕತ್ತೀನಿ, ಇನ್ನ ಹೊರಗ ಬರಾತಿಲ್ಲಲ್ರಿ ಕಿ.
ನಿನಗೆ ಹೇಳೈತಿ ನಿರ್ಮಲ, ಬಟ್ ಚೆನ್ನಾಗಿ ಓದಾಕತ್ತಾಳು ಇಲ್ವ? ನನಗೊಂದು ಸ್ವಲ್ಪ ಪರ್ಕ್ ಅನ್ನಕತ್ತೈತಿ, ಬರೇ ಮೊಬೈಲ್ದಾಗ ಇರ್ತಾಳು, ಸರಿಯಾಗಿ ಓದಾಕತ್ತಾಳೋ ನಿಲ್ಲೋ ಅಂತ ನನಗೆ ಒಟ್ಟು ಒಂದು ಸಂಶಯ ಬರತೈತಿ.
ಅಂಕಲ್ ರೀ, ನಾನು ಎಷ್ಟ್ ಹೇಳಾತೀನ್ರಿ ಆಕಿ ತಿಳಿಸಿ, ಬಟ್ ಆಕಿ ಏನು ಕೇಳಾತಿಲ್ರಿ. PUC ನನ್ಕಿಂತ ಹೆಚ್ಚು ಮಾರ್ಕಸ್ ತಗೊಂಡಿದ್ದೋಳ್ರಿ. ಈಗ ರೀ ಬರೀ ರೀಲ್ಸ್ ಇನ್ಸ್ಟಾಗ್ರಾಮ್ನಾಗ ಇರ್ತಾಳ್ರಿ, ಬರೀ ಸೋಷಿಯಲ್ ಮೀಡಿಯಾನ ಅಂತಾಳ್ರಿ. ಹೇಳಿ ಹೇಳಿ ಸಾಕಾಗೈತ್ರಿ ನಂಗೂ.
ನನಗೂ ಹಂಗೆ ಅನ್ಸಕತೈತಿ, ಬರೇ ಮೊಬೈಲ್ ಮೊಬೈಲ್ ಅತ್ತಾಳು, ಅದ್ಯಾವುದೋ ಐಫೋನ್ ಅಂತ ಆ ಮೊಬೈಲ್ ತಂದು ಕೊಡೋದು ಜಗಳ ತೆಗಾಕತ್ತಾಳು. ಅದಕ್ಕೆ 1.5 ಲಕ್ಷ ರೂಪಾಯಿ ಬೀಳ್ತೈತಿ. ಮತ್ತು ಹಿಂಗಾಗಿ ಓದವಾಳ ಸೆಕೆಂಡ್ ಇಯರ್ ಇದ್ದಾಗ ರ್ಯಾಂಕ್ ತೊಗೊಂಡಾಳೆ. ಏನು ಕಾಲೇಜ್ಗೆ ಇಂಜಿನಿಯರಿಂಗ್ ಮಾಡಾಕತ್ತಾಳು, ಪಕ್ಕ ಓದೋಳು. ನಾನು ಒಟ್ಟು ಬುದ್ಧಿ ಹೇಳ್ತೀನಿ ತಿಳಿಸಿ ತಂಗಿ, ನೀ ಗೆಳತಿದದಿ.
ನೀನು ಒಟ್ಟು ಹೇಳ ಮಗ.
ನಾ ಹೇಳಿ ಹೇಳಿ ಸಾಕಾಯ್ತು, ನಾನ್ ಮಾತ್ ಹೇಳಿದ್ ಕೇಳಾತ ಇಲ್ರಿ ಆಕಿ. ಬರೇ ರೀಲ್ಸ್ ಬರೇ ರೀಲ್ಸ್ ಅಂತಾಳ್ರಿ ಬರೇ.
ಏನು ಮಾಡೋದು, ಬರೀ ರೀಲ್ಸ್ ಅಂದ್ರೆ ವಿದ್ಯಾಭ್ಯಾಸ ಹಿಂದುಳಿತೈತಿ. ಮತ್ತು ಇವರು ಡಿಗ್ರಿ ಅರಿ ಮುಗಿಸಿದ್ರಂದ್ರೆ ನಾಳೆ ಇಂಜಿನಿಯರ್ ಆದ್ರಂದ್ರೆ ನಾಳೆ ಇವ್ರು ಬಾಳ್ಯಕ್ಕೆ ಒಂದು ಅನುಕೂಲ ಆಕೈತಿ ತಂಗಿ. ನೀನು ಒಟ್ಟು ಚೆನ್ನಾಗಿ ಓದುತ್ತ ಬರ.
ಹಾ ಹಾ.
ಹ್ಞೂ ಹ್ಞೂ ಅದು ಮಾಡ್ತವ. ನೀವು ಒಟ್ಟು ಹೇಳಕ್ಕಿ ಕಾಳಜಿಲಿ ಹೇಳು, ನಾನು ಒಟ್ಟು ಹೇಳ್ತೀನಿ.
ಹಾ, ಹೇಳ್ತೇನ್ರಿ.
ಏ ತಂಗಿ ನಿರ್ಮಲಾ, ಏನು ಮಾಡಾಕತ್ತಿದ್ದಿ ಒಳಗ? ಇಲ್ಲಿ ನಿನ್ ಗೆಳತಿ ಬಂದಾಳ ಬಾ, ಇಟೋತ ಹುಡುಗಿ ನಿತ್.
ಈ ಸಾಂಗ್ ಟ್ರೆಂಡಿಂಗ್ ಐತಿ, ಇದಕ್ಕ ಮಾಡೋಣ. ಯಾವ್ದ್ ಫಿಲ್ಟರ್ ಹಾಕ್ಲಿ? ಹಾ. ಹ್ಮ್.
ಏ ತಂಗಿ, ಒಳಗೆ ಏನು ಮಾಡಾಕತ್ತಿದಿ? ಹುಡುಗಿ ಎಟೋತ್ತಾತ್ ನಿತ್ತ ಬಾಗಲ ನಿತ್ ಒದರಾಕತ್ತೈತಿ, ಒಟ್ಟೆ ಕೇಳ್ಸಂಗೇ ಇಲ್ಲ ನಿನಗೆ.
ನಮ್ಮ ಅಪ್ಪನ್ ಕಿರಿಕಿರಿ ಮಿಕ್ಕೈತಿ, ರೀಲ್ಸ್ ಮಾಡಕ್ಕೂ ಬಿಡವಲ್ಲ. ಏನಾಯ್ತಾ? ಏನಾಯ್ತು? ಎದಕ್ ಒದ್ರಾತಿದಿ? ಚಂದಾಗೆ ರೀಲ್ಸ್ ಮಾಡ್ಕೊಡವಲ್ಲ ನೀನ್.
ಎಷ್ಟೊತ್ತನ ಆಯ್ತ ಒದ್ರಾತೀನಿ, ಕೇಳ್ಸಾತಿಲ್ಲೇನ?
ಅಯ್ಯ, ನೀ ಯಾವ ಬಂದಿ? ನೋಡೇ ಇಲ್ಲ ನೀನ್.
ನಿನ್ಗೆ ಹೆಂಗ್ ಕಾಣ್ತೀನವ ನಾ? ಮೂರ್ ಹೊತ್ತು ಮೊಬೈಲ್ ಹಿಡ್ಕೊಂಡ್ ಕೂತಿರ್ತೀಯಲ್ಲ.
ಇಟ್ಟು ಜಲ್ದಿ ಟೈಮ್ ಆಯ್ತು ಕಾಲೇಜ್ ಹೋಗುದ?
ಟೈಮರೇ ನೋಡ್, ನಿನ್ ಸಂಬಂಧ ನಂಗೂ ಲೇಟ್ ಆಗತೈತಿ.
ಸಾರಿಯಾ, ಹೋಗುನ್ ತಗೋ.
ಕಾಲೇಜ್ಗೆ ಹೋಗೋ ಟೈಮ ನಿನಗೆ ಗೊತ್ತಾಗಂಗಿಲ್ಲ. ಬರೀ ಒಳಗೆ ಬರೀ ಮೊಬೈಲ್ ಹಿಡ್ಕೊಂಡು ಕೂತ್ರೆ ಎದಕ್ಕೆ ಬತ್ತು? ಅಲ್ಲ, ತಾಯಿ ಸತ್ತು ಮಗಳ ತೇಸಿಂದ ಅಪ್ಪಪುರ ಬೆಳ್ಸೇನ್ ನಿನ್ನ, ಒಂದು ಈಟು ನೀನು ಲಕ್ಷ ಇಲ್ಲ. ಸಾಲಿಗೆ ಹೋಗ್ಬೇಕು, ಹುಚ್ಚಿ ಹಳೆ ಹುಚ್ಚಿ.
ಯಪ್ಪ, ಈ ಕಾಲೇಜ್ ಯಾವಾಗ್ಲೂ ಇರ್ತೈತಿ, ಆದ್ರ ಟ್ರೆಂಡ್ ಅನ್ನೋದು ಇನ್ಸ್ಟಾಗ್ರಾಮ್ ಒಳಗ ಬಹಳ ಅಪರೂಪ ಸಿಗುದು. ಯಾವಾಗ ಟ್ರೆಂಡ್ ಇರ್ತೈತ್ಲಾ ಆ ಸಾಂಗಿಗೆ ಯಾವಾಗ ಮಾಡ್ಬೇಕ್ ಇನ್ಸ್ಟಾಗ್ರಾಮ್. ನಿನಗೇನು ಗೊತ್ತಾಗಂಗಿಲ್ಲ. ಆಯ್ತಾ, ಬ್ಯಾಗ್ ತಗೊಂಡ್ ಬರ್ತೀನಿ. ಅಪ್ಪನ್ ಕೇಳ್ಬ್ಯಾಡ್ ನೀ. ಆ
ಈಗ ಅದಕ್ಕೊಂದ್ 3 ತಾಸ್ ಮಾಡ್ತೇನೆ ನೋಡ್. ಏನಲ್ಲಿ ನಿಮ್ಮ ಅಪ್ಪಾನು ಹೇಳಾತಾರ, ಇಲ್ಲ ನಿಂಗ್ ಸ್ವಲ್ಪರೇ ಓದ್ಬೇಕನ್ನೋ ತಲ್ಯಾಗ ಐತಿಲ್ಲ. ಸೆಕೆಂಡ್ PUಗ ನನ್ಕಿತ್ ಚಲೋ ಓದ್ತಿದ್ದಿ ನೀನ್, ನನ್ಕಿಂತ ಹೆಚ್ಚು ಸ್ಕೋರ್ ಮಾಡಿ. ಈಗ ಯಾಕೆ ಹಿಂಗ್ ಮಾಡಾತೀನಿ? ಓದ್ಬೇಕನ್ನೋ ಸ್ವಲ್ಪ ತಲ್ಯಾಗ ಬರಲ್ಲೇನ? ಬರೇ ರೀಲ್ಸ್ ಇನ್ಸ್ಟಾಗ್ರಾಮ್ ಬರೇ ಇಂಥದೇ ಬರ್ತೈತೇನ?
ನೋಡು, ನೀ ನನ್ ಬಗ್ಗೆ ಏನ್ ಬೇಕಾದ್ ಮಾತಾಡ, ಆದ್ರ ರೀಲ್ಸ್ ಇನ್ಸ್ಟಾಗ್ರಾಮ್ ಬಗ್ಗೆ ಏನು ಮಾತಾಡ್ಬೇಡ. ನಿನಗ್ ಏನ್ ಗೊತ್ತೈತಿ ರೀಲ್ಸ್ ಬಗ್ಗೆ? ನಮ್ಮದ ಸ್ಟಾರ್ ತೆಗಿಬಾರ್ದ್ ತೆಗಿತೈತಿ. ನಾಳೆ ನಾನು ದೊಡ್ಡ ಸೋಶಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗ್ತೀನಿ. ಅವಾಗ ಏನು ಬೇಡ, ಓದುದು ಬರೀದು ತಂತಾನೆ ರೊಕ್ಕು ಬರ್ತೈತಿ, ನೇಮು ಬರ್ತೈತಿ, ಫೇಮು ಬರ್ತೈತಿ. ನಿಂಗಿದೆಲ್ಲ ಗೊತ್ತಿಲ್ಲ.
ಮಾಡ, ನಿಂಗ್ ಬ್ಯಾಡ್ ಅಂದಿಲ್ಲ, ಅದಕ್ಕೂ ಸ್ವಲ್ಪ ಲಿಮಿಟ್ ಅನ್ನೋದ್ ಇರ್ತೈತಿ. ನಿಮ್ಮಪ್ಪ ಇಟ್ ರೊಕ್ಕ ಖರ್ಚು ಮಾಡಿ ಹಚ್ಚಿದಕ್ಕ ಸ್ವಲ್ಪರೇ ಏನಾರೇ ಮಾಡ್ಬೇಕಲ್ಲ.
ಎಜುಕೇಶನ್ ಮುಗಿಸ್ಕೊಂಡ್ ನೀ ಮಾಡ, ನಿಂಗ ಯಾರು ಬ್ಯಾಡ್ತಾರ? ಹೇಳೋರ್ ಕೇಳೋರ್ ಯಾರು ಇಲ್ಲ ಅವಾಗ.
ಎಜುಕೇಶನ್ ಮುಗಿದ್ಮ್ಯಾಲ ಅಲ್ಲಿವರ್ಗು ನಾ ಮುದುಕಾಗಿರ್ತೀನಿ ನೋಡು. ಯಾವಾಗ ಟ್ರೆಂಡ್ ಇರ್ತೈತೋ ಅವಾಗ ಮಾಡ್ಬೇಕು. ನಾನು ರೀಲ್ಸ್ ಮಾಡಾತ 3 ತಿಂಗಳಾಯ್ತು, ಒಂದ್ ರೀಲು ವೈರಲ್ ಆಗಿಲ್ಲ. ಅದೇ ಚಿಂತಾಗ ನಾ ಅದೀನಿ. ನೀ ಎಜುಕೇಶನ್ ಅಂತಿ, ಕಂಪ್ಲೀಟ್ ಮಾಡ್ಕೊ ಅಂತಿ, ನನಗ ಇದೆಲ್ಲ ತಲ್ಯಾಗ ಹೋಗುದಿಲ್ಲ. ನನಗ್ ಈಗಿರೋದು ನಾ ಒಬ್ಬಾಕಿ ಸ್ಟಾರ್ ಆಗ್ಬೇಕು ಅಷ್ಟ.
ನಾ ನಿಮ್ಮಪ್ಪ ಹೇಳಿದ್ ಕೇಳಿ ನಂಗೂ ಬೇಜಾರಾಯ್ತ, ಅದ್ರ ಸಂಬಂಧ ಹೇಳಿದ್ದೆ. ಮುಂದ ನಿನಗ್ ಬಿಟ್ಟಿದ್ದ, ನಿನ್ ಹೆಂಗ್ ಮನ್ಸಿಗೆ ಬರ್ತೈತ್ ಹಂಗ್ ಮಾಡ್.
ಹೋಲ್ ಬಿಡು, ಎದಕ್ ಸಿಟ್ಟಿಗ್ ಬರ್ತಿ? ಬಾ. ಅಯ್ಯೋ, ಯಾವ್ದೋ ಮೆಸೇಜ್ ಬಂತಲ್ಲ. ಹಾ ಶ್ವೇತಾ, ಶ್ವೇತಾ, ನಾನ್ ನಿನ್ಗೆ ಹೇಳಿರ್ಲಿಲ್ಲ ಒಂದ್ಸಲಿ ಲಕ್ ತೆಗಿತಂದ್ರ ಸ್ಟಾರೇ ನಾನಂತ? ನೋಡು, ಆ ಲಕ್ ಇವತ್ತು ತರದಿತ್ ನನಗ. ನೋಡಿವ, 4 ಲಕ್ಷ ಫಾಲೋವರ್ಸ್ ದಾವು. ಅವ ನಂಗ್ ಮೆಸೇಜ್ ಹಾಕೇನ. ಖುಷಿ ಪಡು ಒಂದ್ ಸ್ವಲ್ಪ.
ಏನ್ ಖುಷಿ ಪಡುದ? ಓದುದಿಲ್ಲ ಏನಿಲ್ಲ, ಬರೇ ಇದೆ ಅಂದ್ರ ಹೆಂಗ?
ಏ, ನಿನ್ಗೇನು ತಿಳಿದಿಲ್ಲ, ಸುಂಬಾ. ಹೋಗಿ ಹೋಗಿ ನಿಂಗ್ ಹೇಳಾತಿ ನೋಡು. Hello, I am fine, how are you?
ಸಿಕ್ಲ ಹೊಸ ಬಕ್ರ. ನಾವು ಕಾಳು ಹಾಕಿದ್ರ ಬೀಳಾರ್ದ ಬಕ್ರನ ಯಾವುದೂ ಇಲ್ಲ. ಆದ್ರ ಈ ಬಕ್ರ ಅಂತೂ ಪಕ್ಕಾ ಸೆಟ್ ಆಕತಿ.
Good, can we meet? ಲೇ, ನನ್ ಮೀಟ್ ಆಗ್ತೇನ ಅಂತ ಕೇಳಾತನವ.
ನೀ ಹಂಗೆಲ್ಲಾ ನಂಬಿ ಹೋಗಾಕ್ ಹೋಗ್ಬೇಡ್ಲೇಪ್ಪ. ಮೊದ್ಲೇ ಗುರ್ತಿರಲ್ಲ, ಪರಿಚಯ ಇರಲ್ಲ, ಯಾರ್ ಹೆಂಗಿರ್ತಾರ ನಿಂಗೇನ್ ಗೊತ್ತೈತಿ?
ಏ, ಅವ ಫೇಮಸ್ ಅದಾನ, ಅವನಿಗೆ ಹೋಗ್ ಭೇಟಿ ಆದ್ರ ನನ್ ಜೋಡಿನೂ ರೀಲ್ಸ್ ಮಾಡ್ತಾನ, ಅವಾಗ ನಾನು ಫೇಮಸ್ ಆಗ್ತೀನ. ನನ್ ಪಾಲಿಗ್ ಬಂದ ಬಯಸದ ಭಾಗ್ಯ, ಇದನ್ನಂತೂ ಒಟ್ಟ ಮಿಸ್ ಮಾಡ್ಕೊಳಂಗಿಲ್ಲ. ಅವ್ನ್ ಹೋಗಿ ಮೀಟ್ ಮಾಡೇ ಮಾಡ್ತೀನಿ, ಬಾ.
ಎಸ್, ಸಿಕ್ತ ಬಕ್ರ. ಅಲ್ಲ, 200 ವಿಡಿಯೋ ಹಾಕ್ಯಾಳ, ಬರೀ 50 ದಿವಸ. ಹಂಗ ಇದ್ರ ಪಕ್ಕಾ ಕೆಲಸ ಆಕತಿ. ಇದು ನನಗೆ ಬಿದ್ದ ಬೀಳ್ತೈತಿ. ಇದನ್ನ ಹೆಂಗಾರೆ ಮಾಡಿ ಕ್ಯಾಚ್ ಹಾಕೊಂಡೆ <laughs> ಅನುಭವಿಸೇ ಬಿಡುದು.
ಸರ್, ಸರ್, ನಿಮ್ ನೋಡಿ ಭಾಳ ಖುಷಿ ಆಗತೈತ್ರಿ. ಇದು ಕನ್ಸು ನನ್ಸು ಅರ್ಥ ಆಗವಲ್ದು. ನೀವು ನನ್ನ ಮೀಟ್ ಮಾಡಿರಂದ್ರ ನಂಗೆ ನಂಬಕ್ಕೆ ಆಗವಲ್ದು.
ಅಯ್ಯೋ, ಅಷ್ಟ್ಯಾಕೆ ಎಕ್ಸೈಟ್ ಆಗತ್ತೀರಿ? ನೋಡ್ರಿ, ನಾನು ಒಬ್ಬ ಮನುಷ್ಯನ. ಆದ್ರೆ ನಿಮ್ಮ ರೀಲ್ಸ್ ಎಲ್ಲ ನೋಡೀನ್ರಿ ನಾನು. ನೀವು ಭಾಳ ಚಂದ ಆ್ಯಕ್ಟಿಂಗ್ ಮಾಡ್ತೀರಿ, ಒಳ್ಳೊಳ್ಳೆ ಎಕ್ಸ್ಪ್ರೆಷನ್ಸ್ ಕೊಡ್ತೀರಿ.
ಹೌದಾ? ಆದ್ರೆ ಏನ್ ಮಾಡು ಸರ್, ಒಟ್ಟ ವ್ಯೂಸೇ ಬರಂಗಿಲ್ಲ. ಮಂದಿ ನನ್ ರೀಲ್ಸ್ ನೋಡುದಿಲ್ಲ. ಅದಕ್ಕೆ ನಾನು ನಿಮ್ಮಂಗ ಆಗ್ಬೇಕು, ನನ್ ರೀಲ್ಸು ಫುಲ್ ವೈರಲ್ ಆಗ್ಬೇಕು. ಅದಕ್ ನಾ ಏನ್ ಮಾಡ್ಬೇಕಂತ ಹೇಳ್ರಿ, ನಿಮ್ ಸಲಹೆ ನನಗ್ ಬೇಕು ಸರ್.
ನೋಡ್ರಿ, ನೀವು ಆ್ಯಕ್ಟಿಂಗ್ ಆತು ಮತ್ತು ರೀಲ್ಸ್ ಎಲ್ಲ ಭಾಳ ಚಂದ ಮಾಡ್ತೀರಿ. ಬಟ್ ಆದ್ರೆ ಒಂದ್ ಏನು ಮಿಸ್ಟೇಕ್ ಅಂದ್ರೆ, ನೀವು ಈ ಥರ ಡ್ರೆಸ್ ಹಾಕೊಂಡ್ ಮಾಡಿದ್ರೆ ಜನ ನೋಡಂಗಿಲ್ರಿ. ಆದ್ರೆ ಈಗಿನ ಸೋಷಿಯಲ್ ಮೀಡಿಯಾಗೆ ಬೇಕಾಗಿರೋದು ಏನು ಗೊತ್ತಾ? ಗ್ಲಾಮರ್. ನೀವು ಗ್ಲಾಮರಸ್ ಆಗಿ ಕನ್ಸ್ಕೊಂಡ್ರೆ ಅಟ್ಟ ನೀವು ಫಾಲೋವರ್ಸ್ ಆಗ್ತಾರೆ.
ನಾನ್ ಗ್ಲಾಮರಸ್ ಆಗಿದ್ರ ನನ್ಗ್ ವ್ಯೂಸ್ ಬರ್ತಾವ್ರಿ?
ಅಯ್ಯೋ ಹೊಲ್ರಿ, ಫಾಲೋವರ್ಸ್ ಆಗ್ತಾರೆ.
ನಂಗ ಅಷ್ಟಾದ್ರೆ ಸಾಕಾಗೈತ್ರಿ. ಒಟ್ ನಾ ಇನ್ಸ್ಟಾಗ್ರಾಮ್ ಸ್ಟಾರ್ ಆಗ್ಬೇಕ್ ನೋಡ್ರಿ.
ಅದೆಲ್ಲ ನೀವು ಚಿಂತನೆ ಬಿಡ್ರಿ. ನಾ ಹೇಳ್ದಂಗೆ ಕೇಳ್ರಿ. ನಾಳೆ ನಾಳೆ ನೀವು ಸೂಪರ್ ಸ್ಟಾರ್ ಆಗ್ತೀರಿ. ಆದ್ರೆ ಫಸ್ಟ್ ನಿಮ್ದು ಇರೋ ಲುಕ್ಕ, ಹೇರ್ ಸ್ಟೈಲ ಇದೆಲ್ಲ ಚೇಂಜ್ ಆಗ್ಬೇಕ್ರಿ. ನಿಮ್ಮ ಟೋಟಲ್ ಆಗಿ ಬ್ಯೂಟಿನ ಚೇಂಜ್ ಆಗ್ಬೇಕು ನಿಮ್ದು. ನೀವೆಲ್ಲ ಹಿಂಗೆಲ್ಲ ಇದ್ರೆ ಜನ ಲೈಕ್ ಮಾಡಂಗಿಲ್ಲ. ಈ ರೀತಿ ಇದ್ರೆ ಜನ ನಿಮ್ಗೆ ಇಷ್ಟಪಡಂಗಿಲ್ರಿ. ನಾ ಹೇಳ್ದಂಗೆ ಕೇಳ್ರಿ, ನಾಳಿದ್ ನಾಳೆ ಫೇಮಸ್ ಆಗ್ತೀರಿ ನೀವು. ನೀವು ಫುಲ್ ಗ್ಲಾಮರಸ್ ಆಗ್ಬೇಕು. ನಿಮ್ಮ ಹೇರ್ ಸ್ಟೈಲ, ನಿಮ್ದು ಮಕ, ಕಣ್ಣ ಎಲ್ಲ ನೋಡಿದ್ರೆ ಜನ ಹುಚ್ಚಿಡಿಬೇಕ್ರಿ. ಹಿಂಗೆ ಯಾವ್ದೋ ಒಂದು ಅರ್ಬಿ ಹಾಕೊಂಡ, ಯಾವ್ದೋ ಒಂದು ಹೇರ್ ಸ್ಟೈಲ್ ಮಾಡ್ಕೊಂಡ್ ಬಂದ್ರೆ ಜನ ನೋಡಂಗಿಲ್ಲ. ನೀವು ಸ್ವಲ್ಪ ಎಲ್ಲ ಬ್ಯೂಟಿ ಆಗ್ಬೇಕು ನೀವು.
ಆಯ್ತ್ರಿ ಸರ್, ನೀವ್ ಹೆಂಗ್ ಹೇಳ್ತಿರಲ್ಲ ಹಂಗ ಕೇಳ್ತೀನಿ. ನಂದು ಲುಕ್ ಎಲ್ಲ ಚೇಂಜ್ ಮಾಡ್ಕೋತೀನಿ ಸರ್. ನನ್ಗ ನಿಮ್ ಜೋಡಿ ರೀಲ್ಸ್ ಮಾಡ್ಬೇಕಂತ ಭಾಳ ಇಷ್ಟ ರೀ. ರೀಲ್ಸ್ ಮಾಡೋಣ್ರಿ?
ನೋಡ್ರಿ, ನಾ ಒಂದು ಮಾತು ಹೇಳ್ತಂದ್ರೆ ಬೇಜಾರ್ ಮಾಡ್ಕೋಬೇಡ್ರಿ. ನೀವು ನನ್ನ ಜೊತೆ ರೀಲ್ಸ್ ಮಾಡ್ಬೇಕಂದ್ರೆ ನೀವು ಈ ರೀತಿ ಇದ್ರೆ ಮಾಡಕ್ ಆಗಂಗಿಲ್ಲ. ನಿಮ್ಮ ಸ್ಟೈಲ, ನಿಮ್ಮ ಗೆಟಪ್ ಎಲ್ಲ ಚೇಂಜ್ ಆಗ್ಬೇಕು. ನನಗೆ ಇವತ್ತು 4 ಲಕ್ಷ ಫಾಲೋವರ್ಸ್ ಅದಾರ ಅಂದ್ರೆ ಅಷ್ಟು ಈಜಿ ಆಗಲ್ರಿ. ಒಂದೊಂದು ವಿಡಿಯೋನು ನಾ ಎಷ್ಟು ಕಷ್ಟಪಟ್ಟು ಮಾಡಿ ಅಂತ ನನಗೆ ಗೊತ್ತು. ಒಂದು ಲೈಕ್ ಬೀಳ್ಬೇಕಾರೆ ಎಷ್ಟು ಒದೇನ ಅಂತ ನನಗೆ ಗೊತ್ತು. ಆದ್ರೆ ಇವತ್ತು ನಾ ಫೇಮಸ್ ಅದಾನಿ, ನನಗೆ ಇಮಿಡಿಯೇಟ್ ಎಲ್ಲ ಲೈಕ್ ಮಾಡ್ತಾರೆ. ಆದ್ರೆ ಒಂದ ಒಂದು ಕಾಲದಾಗ ನಾನು ಭಾಳ ಕಷ್ಟಪಟ್ಟೇನಿ. ಅದಕ್ಕೆ ನೀವು ನನ್ನ ಜೊತೆ ರೀಲ್ಸ್ ಮಾಡ್ಬೇಕಂದ್ರೆ ನಿಮ್ಮ ಗೆಟಪ್ಪ ಮತ್ತು ನಿಮ್ಮ ಸ್ಟೈಲ ಎಲ್ಲ ಚೇಂಜ್ ಆಗ್ಬೇಕು. ನೀವು ಗಿಚ್ಚಾಗಿ ಬಂದ್ರೆ ಅವಾಗ ನಿಮ್ಮ ಜೊತೆ ಗಿಚ್ಚಾಗಿ ರೀಲ್ಸ್ ಮಾಡಿ ಕೊಲಾಬ್ರೇಷನ್ ಕೊಡ್ತೇನೆ ರೀ.
ಇಷ್ಟೆಲ್ಲ ಕಷ್ಟಪಟ್ರಿ ಸರ್ ನೀವು. ಆಯ್ತ್ರಿ, ನನಗ ನಿಮ್ದೆಲ್ಲ ಅರ್ಥ ಆಗ್ತೈತ್ರಿ. ಆದ್ರ ಒಂದೇ ಒಂದ್ ಸೆಲ್ಫಿರ ತಕ್ಕೊಳ್ಳ ಸ್ಟೋರಿಗ್ ಹಾಕಕ.
ನೋಡ್ರಿ, ಸೆಲ್ಫಿ ರೀಲ್ಸ್ ಎಲ್ಲ ನಾಳೆ ಮಾಡೋಣ. ನಾ ಹೇಳ್ದಂಗ ರೆಡಿಯಾಗಿ ಬರ್ರಿ. ಈಗ ಸದ್ಯಕ್ಕೆ ನಾನು ನಡಿತೀನಿ ರೀ.
ನನ್ಗಂತೂ ನಂಬಕ ಆಗವಲ್ದು, ಇವ್ರ್ ಬಂದು ನನಗ್ ಮೀಟ್ ಮಾಡದ್ರ. ಅಯ್ಯೋ, ಅವ್ರ್ ಹೇಳ್ದಂಗೆಲ್ಲ ರೆಡಿ ಆದ್ರ ಅವ್ರು ನನ್ ಜೋಡಿ ರೀಲ್ಸ್ ಮಾಡ್ತಾರ, ಕೊಲಾಬು ಕೊಡ್ತೀನಿ ಅಂತ ಹೇಳಾರ. ನಾನಂತೂ ಫುಲ್ ಫೇಮಸ್ ಆಗ್ತೀನಿ. ಫಸ್ಟ್ ಹೋಗಿ ನಮ್ಮ ಅಪ್ಪನ್ ಜೀವಾರೆ ತಿಂದ ಶಾಪಿಂಗ್ ಮಾಡ್ಕೊಂಡ್ ಬರ್ತೀನಿ.
ನಮ್ಮಪ್ಪ ಎಲ್ಲಿ ಹೋದ್ನ? ಯಪ್ಪ, ಕಾಲೇಜ್ಗೆ ಹೋಗಿ ಬರ್ತೀನ.
ಕಾಲೇಜ್ ಕೊಂಟದಿ?
ಹ್ಮ್.
ಏನೇನು ಮಾಡಿದ ಅವತಾರ?
ಯಾಕ, ಏನಾಗೈತೆ?
ಅಲ್ಲ, ಮೈ ತುಂಬ ಕಮ್ಮನ ಬಟ್ಟೆ ಹಾಕೋಬೇಕು, ನನಗೆ ಗೊತ್ತಾಗಂಗಿಲ್ಲ.
ಯಪ್ಪ, ನಾವು ಇಂಜಿನಿಯರಿಂಗ್ ಓದಾತೀನಿ, ಅಲ್ಲೆಲ್ಲಾ ಫ್ಯಾಷನಬಲ್ ಇರ್ತಾರ. ನಿನ್ ಏನ್ ಗೊತ್ತೈತಿ? ಎಲ್ಲಾರು ಶ್ರೀಮಂತರ ಮನೆಯವ್ರ ಇರ್ತಾರ, ನಾವೇ ಚೂಡಿದಾರ್ ಹಾಕೊಂಡ್ ಹೋಗ್ಲಿ.
ಜೋಳ ತರಕ್ಕೆ ಇಟ್ಟಿನ ರೊಕ್ಕ ಕಾಡಿ ಬೇಡ ರೊಕ್ಕ ಇಸ್ಕೊಂಡ ಇಂಥವು ಹರ್ಕಲ್ ಮುರ್ಕಲ್ ಬಟ್ಟೆ ತೊಗೊಂಬಂದದಿ, ಮೈ ತುಂಬ ಸದಕ್ಕಿಲ್ಲ. ಯಾಕೋ ನನಗೆ ನೀ ಚೇಂಜ್ ಕಾಣ್ಸಾಕತ್ತಿದಿ.
ಅಲ್ಲೇನ್ ಚೇಂಜ್ ಆಗ್ತಾರೋ? ನಮ್ ಕಾಲೇಜ್ದಾಗ ಎಲ್ಲಾರು ಹೆಂಗಿರ್ತಾರ, ನಾನು ಹಂಗಿರ್ಬೇಕಾಗ್ತೈತಿ. ನಿನ್ ಎಸ್ಸಲ್ಲಿ ಹೇಳಿ ಸುಮ್ಮನೆ ಕಾಲೇಜ್ ಹೋಗು ಮುಂದೆ ತಲೆ ತಿನ್ಕೋತ್ ಕುಂಡಿರ್ತೀನಿ.
ನೋಡಿ, ಇವೆಲ್ಲ ಕೂದ್ಲಾ ನೋಡು, ಇವು ಅರ್ಬಿ ನೋಡು, ಹಿಂಗ್ಯಾಕವ ಏನು ಮನಿ ಮರ್ಯಾದೆ ಗಿರ್ಯಾದೆ ಕಳ್ದಿ ಅತ್ತನ್ನ. ನನಗೆ ನಿನ್ನ ಕಾಲಾಗ ಅಂಜಿಕೆ ಬರಾಕತೈತಿ ನನಗೆ ಒಟ್ಟು.
ನಿನ್ನ ಮರ್ಯಾದೆ ಕಳಿಯುವಂಥದ್ದು ನಾ ಏನು ಮಾಡೋದಿಲ್ಲ, ಆಯ್ತಾನೆ?
ಹೇಳ್ದಂಗಲ್ಲ, ಕಾಲ ಕೆಟ್ಟೈತಿ. ಯಾಕಂದ್ರೆ ನೀ ಮೊದ್ಲೇ ಥರ ಇಲ್ಲ, ಈಗ ಒಂದು ಸ್ವಲ್ಪ ಚೇಂಜಸ್ ಆಗಾಕತ್ತೈತಿ. ಅದು ನನಗೆ ಬರಾಕತೈತಿ ತಲ್ಯಾಗ. ನಿನ್ನ ಅವನ ನಿನ್ನ ಗೆಳತಿನ ಅದಾಳ, ಆ ಹುಡುಗಿ ಹರ್ಯಾಗ ಓದಾಕತ್ಲಿ ಅಂದ್ರೆ ಹೊತ್ತು ಮುಣುಗುತ್ತಕ ಬುಕ್ಕ ಕೈಯಂದ್ ಬಿಡಂಗಿಲ್ಲ. ಓದುದು ಓದುದು ಮಾಡ್ತಾಳೆ. ನೀನು ಹರ್ಯಾಗ ಕೈಯಾಗ ಮೊಬೈಲ್ ಹಿಡಿದೆ ಅಂದ್ರೆ ಹೊತ್ತು ಮುಣುಗುತ್ತಕ ಮೊಬೈಲ್ ಬಿಡಂಗಿಲ್ಲ. ನೀ ಏನು ಸಾಲಿ ಕಲಿತಿ? ಕಾಡಿ ಬೇಡಿ ರೊಕ್ಕ ಓದಿ ಇಂಥವು ಅರ್ಬಿ ತೊಗೊಂಬಂದದಿ. ನಾನು ತಲೆ ಬಾವು ಅನಿಸ್ಬೇಡ, ಇನ್ನು ಕಿವು ಮುಡಿಗೆ ಕೊಡ್ತೀನಿ ಮತ್ತೆ.
ಏನ್ ಹೇಳ್ತಿ? ಆಕಿ ವರ್ಷ ಪೂರ್ತಿ ಓದುದು ಅಷ್ಟ, ನಾ ಒಂದ್ ದಿನ ಕೂತು ಓದುದು ಅಷ್ಟ. ಯಾಕ ನೋಡಿಲ್ಲನ, PUC ಒಳಗ ಆಕಿನ್ಕಿನ ಹೆಚ್ಚಿಗೆ ಸ್ಕೋರ್ ಮಾಡಿ ನಾನ. ಆಕಿನೆಲ್ಲ ಹೇಳಕ್ ಹೋಗ್ಬ್ಯಾಡ ನೀ.
ತಂಗಿ, ನೀನು ಸೆಕೆಂಡ್ ಇಯರ್ಗೆ ಮಾಡಿದ್ ನನಗೆ ಹೇಳಕ್ಕೆ ಹೋಗ್ಬೇಡ. ಅವಾಗ ಓದ್ತಿದ್ದಿ ನೀನು, ರ್ಯಾಂಕ್ ಸ್ಟೂಡೆಂಟಾಗಿ ಹೊರಗೆ ಬಂದದ್ದಿ. ಅದಕ್ಕೆ ನಿನ್ನ ಇಂಜಿನಿಯರಿಂಗ್ ನಾ ಹಚ್ಚೀನಿ. ಆದ್ರೆ ಈಗ ನಿಂದು ನನಗೆ ಹಂಗೆ ಅನಿಸ್ವಲ್ದು. ಅಲ್ಲೇ ನೀನು ಸರಿಕ್ ತೆಗ್ದಾಳ, ನಿನ್ನ ಗೆಳತಿ ಹೆಂಗೆ ಇರ್ತಾಳೆ ನೋಡು, 24 ತಾಸು ಓದ್ತಾಳೆ ಆಕಿ. ಆಕೆ ಹಂಗೆ ಒಂದು ಇಟ್ರೆ ಅದ ಎಣ್ಣಿ. ಓದ್ತನ ಓದ್ತನತ್ತಿ. ನೀ ಹೇಳಬಾರ್ದು ನನಗೆ, ನಿನ್ನ ಜೋಡಿ ಇದ್ದವ್ರು ಕ್ಲಾಸ್ಮೇಟ್ಗಳು ಹೇಳ್ಬೇಕು, ನಿನ್ನ ಮಗಳು ಅಟ್ ಓದಾಕತ್ತಾಳು, ಅಟ್ ಮಾಡಾಕತ್ತಾಳ. ಸಾಲಿ ಹುಡುಗು ಸುದಿ ಕೇಳ್ತಾವ, ಕೈಯಾಗಿನ ಮೊಬೈಲ್ ಸಾಲ್ಯಾಗು ಹಿಂಗೆ ಹಿಡ್ಕೊಂಡು ನಿಂದಿರ್ತಿತ್ತ. ಇಲ್ಲಿ ಮನ್ಯಾಗು ಹಂಗೆ ಮಾಡ್ತಿ. ನೀ ಈ ರೀತಿ ಮಾಡ್ರೆ ನಿನ್ನ ಬುದ್ಧಿ ನನಗೆ ಸರಿ ಅನ್ಸಲ್ ತಂಗಿ. ನನ್ನ ಹೆಸರು ತರೋ ಮಗಳ ಆಗೋದಿಲ್ಲ. ಒಟ್ಟ ನಾನು ನಿನ್ನ ಕಾಲಾಗ ಚಳತ್ ಹರ್ಯಣ್ಯ.
ನಿನಗ ಒಟ್ಟ ಸಮಾಧಾನನೇ ಇಲ್ಲ, ಚಂತನ ಬೈಯುದು ಬೈಯುದು. ನಿಂದು ಬೆಗಳ ಎಲ್ಲ ಕೇಳ್ಕೊತನ ಇಲ್ಲಿ ಕುಂಡ್ರಕ್ಕಾಗಲ್ಲ. ನಂದು ಅರ್ಜೆಂಟ್ ಕೆಲಸದ, ನಾ ಕಾಲೇಜ್ ಹೋಗ್ಬೇಕು, ಹೋಗ್ ಬರ್ತೀನ. ಹಾ.
ಆಯ್ ಹೋಗಿ. ಮೈ ತುಂಬ ಬಟ್ಟೆ ಹಾಕೊಂಡ್ರೆ ಮೈ ತುಂಬ ಬಟ್ಟೆ ಹಾಕೊಳಕ್ ತಯಾರಿಲ್ಲ. ಅದೊಂದೇನೋ ರೀಲ್ಸ್ ಮಾಡ್ತಾಳತ್. ಅಲ್ರಿ, ಮನ್ಯಾಗ ಜೋಳ ತರಕ್ಕೆ ರೊಕ್ಕ ಇಟ್ಟಿನಿ, ಓದಾತುರ್ನ ಹರ್ಕಲ್ ಮುರ್ಕಲ್ ಅರ್ಬಿ ತೊಗೊಂಬಂದಾಳ. ಅಲ್ರಿ, ತಂದೆ ತಾಯಿ ಮಾತು ಕೇಳಲ್ದವ್ರು ಜಗತ್ತಿಗೆ ಬ್ಯಾಸರತ್ ಮಕ್ಳು. ನಿನ್ನ ನಸೀಬ್ ಇದ್ದಂಗೆ ಆಕತಿ, ನಾ ಏನು ಮಾಡುವಲ್ಯಾಕ? ಈಗಿನ ಕಾಲ್ಮಾನ ಕೆಟ್ಟ ಐತಿವ, ಸರಿಯಾಗಿ ಇರ್ರಂದ್ರೆ ಇರಾಕ್ ತಯಾರಿಲ್ಲ. ಏನು ಯಾಕೆ ಮಾಡೋಲ್ಯಾಕ? ನನ್ನ ಕರ್ತವ್ಯ ಇತ್ತ, ನಿನ್ನ ಕಾಲೇಜ್ ಕಲ್ಸ್ಬೇಕಂತ ಮಾಡೀನಿ, ಕಲ್ಸಾಕತ್ತೀನಿ. ನಿನ್ನ ದಯ ಇದ್ದಂಗೆ ಆಕತ್ತಿ, ಹೋಗಿ.